ನಮಸ್ತೆ ಎಲ್ಲ ನಮ್ಮ ಸಂಸ್ಥೆಯ ಪದಾಧಿಕಾರಿಗಳಲ್ಲಿ ಮನವಿ. ಏನು ನಾವು ಅದ್ದೂರಿ ಕಾರ್ಯಕ್ರಮ ಮಾಡೋದು, ನಿಜವಾಗ್ಲೂ ಎಲ್ಲರಲ್ಲೂ ಕೂಡ ಅದ್ಭುತವಾಗಿ ಪ್ರಶಂಸೆಗಳು ಬಂದಿದೆ. ಜೊತೆಗೆ ಒಳ್ಳೆ ಕಾರ್ಯಕ್ರಮ ಮಾಡಿದ್ರಿ ಅಂತ ಇಡೀ ಸಾರ್ವಜನಿಕರೇ ಆಗಿರ್ಬೋದು, ಸಂಸ್ಥೆಯ ಪದಾಧಿಕಾರಿಗಳಾಗಿರ್ಬೋದು, ಇನ್ನಿತರೆ ಹಲವಾರು ತುಂಬ ಲಕ್ಷಾಂತರ ಜನಕ್ಕೆ ರೀಚ್ ಆಗಿದೆ. ಉತ್ತಮವಾದ ಕಾರ್ಯಕ್ರಮ ಮಾಡಿದ್ದೀರಿ ಅಂತ ತುಂಬ ಮುಖ್ಯವಾದಂಥ ವ್ಯಕ್ತಿಗಳು ಕೂಡ ಅದ್ಭುತವಾಗಿ ಇದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಜೊತೆಗೆ ಎಲ್ಲರಿಗೂ ಬಂದಂಥ ಎಲ್ಲ ನಮ್ಮ ಪದಾಧಿಕಾರಿಗಳು ಅವ್ರಿಗೆಲ್ಲ ಒಂದು ಗೌರವಯುತವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆ ದಯಮಾಡಿ ಎಲ್ಲರಿಗೂ ಅರ್ಥ ಆಗಬೇಕು, ಯಾರು ನಮಗೆ ಕ್ಯಾಲೆಂಡರ್ ನಮಗೆ ಹಣ ಕೊಟ್ಟಿಲ್ಲ ಅಂಥ ವ್ಯಕ್ತಿಗಳು ದಯಮಾಡಿ, ಯಾಕಂದರೆ ಇನ್ನು ಬ್ಯಾಲೆನ್ಸ್ ನಾನು ಆ ವ್ಯಕ್ತಿಗಳಿಗೆ ಯಾರಿಗೆ ನಮಗೇನು ಕ್ಯಾಲೆಂಡ್ರ್ ಮಾಡಿಕೊಟ್ಟಿದ್ದಾರೆ ಅವ್ರಿಗೆ ಹಣ ಕೊಡಬೇಕಾಗಿರೋದ್ರಿಂದ ದಯಮಾಡಿ ನಾನು ಹೆಸರು ಹೇಳಕ್ಕೆ ಹೋಗಲ್ಲ. ಯಾರು ನಿಮ್ಮ ನಿಮಗೆ ಗೊತ್ತಿದೆ, ಯಾರ್ಯಾರು ಫೋಟೋ ಹಾಕ್ಸ್ಕೊಂಡಿದ್ದೀರಾ ಮತ್ತೊಂದು ಮಾಡಿದ್ದೀರಾ, ಏನು ನಾವು ಕ್ಯಾಲೆಂಡ್ರಿಗೆ ಸಾವಿರದ ನೂರು ರೂಪಾಯಿ ಕೊಡಬೇಕಿತ್ತು ಅಂಥವ್ರು ದಯಮಾಡಿ ಇನ್ನೊಂದು ಎರಡು ದಿನದಲ್ಲಿ ಎಲ್ಲ ಯಾರು ಕೊಡಬೇಕು ಹಣ ಕೊಟ್ಬಿಡಿ. ಯಾಕೆ ಅಂದರೆ ಈ ಕಾರ್ಯಕ್ರಮ ಮಾಡೋದೇ ಒಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ. ಅಂಥದ್ರಲ್ಲೂ ಕೂಡ ನಾವೆಲ್ಲವನ್ನ ಕೈಲಾಕಿ ನಮ್ಮ ಮನೆಯಿಂದ ಖರ್ಚು ಮಾಡಿ ನಾನು ಮಾಡೋಕ್ಕೆ ಕಷ್ಟ ಆಗ್ತದೆ. ದಯಮಾಡಿ ಅರ್ಥ ಮಾಡ್ಕೋತೀರಾ ಅಂತ ನಾನು ಹೇಳ್ತಾ ಇದ್ದೀನಿ. ಕ್ಯಾಲೆಂಡರ್ ಅಮೌಂಟನ್ನು ದಯಮಾಡಿ ಇವತ್ತು ನಾಳೆ ಒಳಗಡೆ ಅಮೌಂಟ್ ಹಾಕಿದ್ರೆ ಉತ್ತಮ ಅನ್ನೋದು ನನ್ನ ಉದ್ದೇಶ. ಅರ್ಥ ಮಾಡ್ಕೊಳ್ತೀರಾ ಅಂತ ನಾನು ಹೆಸರುಗಳನ್ನು ಹೇಳ್ತಾ ಇಲ್ಲ ಯಾರ ಬಗ್ಗೆನೂ. ಹಾಗೆ ಇನ್ನು ಮುಂದೆ ಪ್ರತಿಯೊಬ್ಬರು ಕೂಡ ಏನು ಮೀಟಿಂಗ್ಗೆ ಕರೀತೀವಿ ಆ ಮೀಟಿಂಗ್ ಅಟೆಂಡ್ ಮಾಡಬೇಕು. ಜೊತೆಗೆ ಯಾವುದೇ ರಾಜ್ಯದ ಯಾವುದೇ ಜಿಲ್ಲೆಗಳಾಗಿರಲಿ ಕೆಲಸವನ್ನು ಪ್ರಾಮಾಣಿಕವಾಗಿ ಜಿಲ್ಲಾಧ್ಯಕ್ಷರು ನಿಮ್ಮ ಟೀಮ್ಗಳನ್ನು ಮಾಡಬೇಕು. ಟೀಮನ್ನು ಮಾಡದೆ ಜಿಲ್ಲಾಧ್ಯಕ್ಷರು ಹಾಗೆ ಉಳಿದಿದ್ರೆ ಅಂಥವ್ರಿಗೆ ಮುಂದೊಂದು ದಿನದಲ್ಲಿ ಅವಕಾಶಗಳು ಕಡಿಮೆ ಇರುತ್ತೆ, ಬೇರೆ ಜವಾಬ್ದಾರಿಯನ್ನು ಕೊಡಬೇಕಾಗ್ತದೆ. ಇನ್ನು ಮುಂದೆ ಏಪ್ರಿಲ್ ನಂತರ ಪ್ರತಿಯೊಬ್ಬರನ್ನು ಚೇಂಜ್ ಮಾಡ್ತಾ ಇದ್ದೇನೆ. ನಿಮ್ಮ ನಿಮ್ಮ ಪೋಸ್ಟ್ಗಳನ್ನು ಬೇರೆ ಬೇರೆ ಯಾರು ಏನೇನು ಪೋಸ್ಟ್ ಕೊಡಬೇಕು, ಯಾರ್ಯಾರಿಗೆ ಏನು ಜವಾಬ್ದಾರಿ ಕೊಡಬೇಕು, ಏಪ್ರಿಲ್ ಒಂದನೇ ತಾರೀಕಿಂದ ಇವೆಲ್ಲ ಆಗುತ್ತೆ. ಅರ್ಥ ಮಾಡ್ಕೋತೀರಾ? ಯಾರು ಆ್ಯಕ್ಟಿವ್ ಕೆಲಸ ಮಾಡ್ತೀರಾ ಅವ್ರನ್ನ ಆ ಒಂದು ಸ್ಥಾನದಲ್ಲೇ ಉಳಿಸ್ತೀನಿ. ಯಾರು ಆ್ಯಕ್ಟಿವ್ ಆಗಿ ಕೆಲಸ ಮಾಡಲ್ಲ ಅವ್ರಿಗೆ ಬೇರೆ ಪೋಸ್ಟ್ಗಳನ್ನು ಕೊಡ್ತೇನೆ, ಯಾರನ್ನೇನು ತೆಗಿಯೋಕ್ಕೆ ಹೋಗಲ್ಲ. ಇದನ್ನು ಅರ್ಥ ಮಾಡ್ಕೋತೀರಾ ಅಂತ ಹೇಳ್ತಾ ಇದ್ದೇನೆ. ಜೊತೆಗೆ ನೀವು ಯಾರಿಗೆ ಒಂದು ಒನ್ ಇಯರ್ ಆಗಿರ್ತದೆ I D card ಮಾಡಿ ಅಂಥವ್ರು ರಿನ್ಯೂವಲ್ ಮಾಡ್ಕೋಬೇಕು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ರಿನ್ಯೂವಲಲ್ಲಿ ನಾವು I D ಕಾರ್ಡಲ್ಲಿ ಒಂದು ವರ್ಷ ಮಾತ್ರ ಅಂತ ಹಾಕಿರ್ತೀವಿ. ನೀವು ಅರ್ಥ ಮಾಡ್ಕೊಂಡು ನೀವು ರಿನ್ಯೂವಲ್ ಮಾಡ್ಕೋಬೇಕಾಗ್ತದೆ. ರಿನ್ಯೂವಲ್ ಮಾಡ್ಕೊಳ್ಳದೆ ಇದ್ದರೆ ಅದರಲ್ಲಿ ವ್ಯಾಲ್ಯೂಬಲ್ ಇರಲ್ಲ ನಿಮಗೆ.
ಏನು ನಿಮಗೆ ವ್ಯಾಲ್ಯೂಬಲ್ ಖಂಡಿತ ಇರಲ್ಲ. ಅದು ಅರ್ಥ ಮಾಡ್ಕೊಂಡು ನಿಮ್ಮ ನಿಮ್ಮ ಕೆಲಸವನ್ನು ನೀವು ಜವಾಬ್ದಾರಿ ಎತ್ಕೊಂಡು ನೀವು ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಜೊತೆಗೆ ಎಲ್ಲ ಜಿಲ್ಲೆಗಳಲ್ಲಿ ಯಾರು ಜಿಲ್ಲಾಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಇರ್ತೀರಾ, ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ನೀವು ಇನ್ನು ಮುಂದೆ ಎರಡನೇ ಭಾನುವಾರ ಮೀಟಿಂಗ್ ಮಾಡಬೇಕು. ನೀವೆಲ್ಲವನ್ನು ಕರೆದಿ ಮೀಟಿಂಗ್ ಮಾಡಿ ನನಗೆ ಅಪ್ಡೇಟ್ ಕೊಡಬೇಕಾಗ್ತದೆ. ಇದನ್ನು ಪ್ರತಿಯೊಂದು ಜಿಲ್ಲೆಗೂ ಕೂಡ ಹೇಳ್ತಾ ಇದ್ದೇನೆ. ಪ್ರತಿಯೊಬ್ಬರು ಜಿಲ್ಲಾಧ್ಯಕ್ಷರು ಈ ಕೆಲಸವನ್ನು ಮಾಡಬೇಕು. ಆಗ್ಲಿಲ್ವಾ ಆ ಪೋಸ್ಟಿಂದ ಹೊರ್ಗೋಗ್ಬೇಕಾಗ್ತದೆ, ನನ್ನ ಗಮನಕ್ಕೆ ತಂದು ಹೊರ್ಗೋಗ್ಬೇಕಾಗ್ತದೆ. ನನಗೆ ಪರ್ಸ್ನಲಾಗಿ ಹೇಳ್ಬೇಕಾಗ್ತದೆ, ನನ್ನ ಕಷ್ಟ ಇದೆ, ಇಲ್ಲ ನನ್ನ ಕೈಲಿ ಆಗತ್ತೆ ಅಂತ ನನಗೆ ಪರ್ಸ್ನಲಾಗಿ ಹೇಳಿ ನಿಮ್ಮ ನಿಮ್ಮ ಜವಾಬ್ದಾರಿಯನ್ನು ನೀವು ಕೆಲಸವನ್ನು ಮಾಡ್ತೀರಾ ಅಂತ ನಂಬಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.
Membership membership.
ಜೊತೆಗೆ ಎಲ್ಲರೂ ಕೂಡ ಒಂದು ನಿಮ್ಮ ನಿಮ್ಮ ಟೀಮ್ಗಳು ಮಾಡ್ಕೊಂಡು ಪ್ರತಿಯೊಬ್ಬರು ತಲಾ ಒಂದೊಂದು ಮಾಡಿದ್ರು ಮೆಂಬರ್ಶಿಪ್ನ ಒಂದು ತಿಂಗಳಲ್ಲಿ ಒಂದು ಮಾಡಿದ್ರು ಕೂಡ ಎಷ್ಟು ಜನ ಮೆಂಬರ್ ಆಗ್ತಾರೆ. ಪ್ರತಿಯೊಬ್ಬರು ಇದನ್ನು ಗಮನದಲ್ಲಿ ಇಟ್ಕೊಂಡು ಸಂಸ್ಥೆ ಈ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದ್ದಾಗ ನೀವು ಅದನ್ನ ಬೆಳ್ಕೊಂಡು ನೀವು ನಾನು ಒಬ್ಬ ನಾಯಕನಾಗಿ ಬೆಳಿಬೇಕು ಅಂತ ಅರ್ಥ ಮಾಡ್ಕೊಂಡು ಬೆಳೆಸಿ, ಸಂಸ್ಥೆ ಬೆಳೆದಾಗ ಮಾತ್ರ ನಾವು ಮುಂದೆ ಹೋಗಕ್ಕೆ ಸಾಧ್ಯ. ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ಬೆಳೆಯಕ್ಕೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀತದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.